ಎಲ್ಲರಿಗೂ ನಮಸ್ಕಾರ, ರುಚಿ ಮನೆಗೆ ಸ್ವಾಗತ. ಇದು monday vlog. ಸೋಮವಾರ ಬೆಳಗ್ಗೆನೇ ಎದ್ದು ಬಾಗಿಲಿಗೆಲ್ಲ ನೀರು ಹಾಕಿ ರಂಗೋಲಿ ಹಾಕೋದೇ ಒಂದು ಕೆಲಸ ಅಲ್ಲ. ಪ್ರತಿದಿನ ಬಾಗಿಲಿಗೆ ನೀರು ಹಾಕಿ ಹಾಕ್ತೀವಿ, ಅದೇ ಸೋಮವಾರ ಅಂದರೆ ಏನೋ ಒಂಥರ ವಿಶೇಷ. ಅವತ್ತಿನ ದಿನ ಒಳ್ಳೆ ಹಬ್ಬದ ದಿನ ಇರುತ್ತೆ. ನಾವು ಬಾಗಿಲಿಗೆಲ್ಲ ನೀರು ಹಾಕಿದ್ದೆಲ್ಲ ಆದಮೇಲೆ ರಂಗೋಲಿ ಎಲ್ಲ ಹಾಕಿದ್ದು ಆಯಿತು. ಮತ್ತು ಇನ್ನೂ ಮ ಟೈಮ್ ಇತ್ತು, ಅದಕ್ಕೋಸ್ಕರ ಫಸ್ಟ್ ಅಡುಗೆ ಮನೆಯೆಲ್ಲ ಕ್ಲೀನ್ ಮಾಡಿಬಿಟ್ಟು ಆಮೇಲೆ ಟಿಫನ್ಗೆ ರೆಡಿ ಮಾಡ್ಕೊಳ್ಳೋಣ. ನಾನು ಏನು ಮಾಡೋದು ಟಿಫನು ಅನ್ಕೋತಾ ಇದ್ದೆ. ಅಷ್ಟರಲ್ಲಿ ಮಶ್ರೂಮ್ ಇದ್ದಿದ್ದು ನೆನಪಾಯಿತು. ಓ, ಮಶ್ರೂಮ್ ಇದೆಯಲ್ವ, ಮಶ್ರೂಮ್ ಗ್ರೇವಿ ಮಾಡಿ ಚಪಾತಿ ಮಾಡೋಣ, ಮಕ್ಳಿಗೆ ಬಾಕ್ಸ್ಗೂ ಆಗುತ್ತೆ ಟಿಫನ್ಗೂ ಆಗುತ್ತೆ. ಅದು ಸೋಮವಾರ ಅಲ್ವಾ, ಚಪಾತಿ ಮಾಡ್ಕೊಂಡು ಕುತ್ಕೊಂಡ್ರೆ ಲೇಟಾಗೋಗುತ್ತೆ ಅಂದ್ಕೊಂಡೆ. ಆದರೆ ಫಸ್ಟ್ ಮಕ್ಳಿಗೆ ಮಾಡಿ ಕಳಿಸ್ಬಿಡೋಣ, ಆಮೇಲೆ ನಾವು ಟಿಫನ್ ಮಾಡಬೇಕಾದ್ರೆ ಚಪಾತಿ ಬಿಸಿ ಬಿಸಿ ಮಾಡ್ಕೊಳ್ಳೋಣ ಅಂತ ಪ್ಲ್ಯಾನ್ ಮಾಡ್ಕೊಂಡೆ. ಹಾಗೆ ಬಿಸಿನೀರು ಕಾಯೋದಕ್ಕಿಟ್ಟು ಫಸ್ಟ್ ಕರ್ಬೇವಿನ ಸೊಪ್ಪು ಕಿತ್ಕೊಂಡು ಹೋಗೋಣ ಅಂತ ಅಂದ್ಬಿಟ್ಟು ಬಂದೆ. ಬೇಗ ಒಂದು ಐದು ನಿಮಿಷ ಬೇಕು ಬಿಸಿನೀರು ಕಾಯೋದಕ್ಕೆ ಅಂದ್ಕೊಂಡು ಅದು ಒಂದು ನಿಮಿಷದಲ್ಲೆಲ್ಲ ಬಿಸಿನೀರು ಕಾದ್ಬಿಟ್ಟಿತ್ತು. ಗಿಡದಲ್ಲಿ ನೋಡ್ರೆ ರೆಡ್ ರೋಸ್ ತುಂಬ ಚೆನ್ನಾಗಿ ಬಿಟ್ಟಿತ್ತು. ಒಂದು ನಾಲ್ಕು ರೋಸ್ ಇತ್ತು. ನೋಡ್ತಾ ಇದ್ದರೆ ತುಂಬ ಚೆನ್ನಾಗಿತ್ತಲ್ಲ, ಕಿತ್ಕೊಳ್ಳೋದು ಬೇಡ, ಗಿಡದಲ್ಲೇ ಇರಲಿ ಚೆನ್ನಾಗಿ ಕಾಣುತ್ತೆ ಅಂತ ಹೇಳಿ ಬರೀ ಕರ್ಬೇವಿನ ಸೊಪ್ಪು ಮಾತ್ರ ಕಿತ್ಕೊಂಡು ಬಂದೆ. ನೀರು ಬೇರೆ ತುಂಬ ಕಾದ್ಬಿಟ್ಟಿತ್ತು. ಅದು ಆರೋ ತನಕ ಏನು ಮಾಡೋದು, ಅಷ್ಟ್ರಲ್ಲಿ ಗೋಧಿ ಹಿಟ್ಟಾದರೂ ಕಲಸಿಟ್ಬಿಡೋಣ ಚಪಾತಿಗೆ ಅಂತ ಹೇಳಿ ಹಿಟ್ಟು ಕಲಿಸ್ತಾ ಇದ್ದೀನಿ. ಪ್ರೀತು ಕೇಳಿದ್ರೆ ಪಾಪ ಅವರು ಚಪಾತಿ ಮಧ್ಯಾಹ್ನ ಟೈಮ್ ತಿನ್ನೋದಕ್ಕೂ ಆಗಲ್ವಲ್ಲ, ಸ್ವಲ್ಪ ಎಣ್ಣೆ ಎಲ್ಲ ಹಾಕಿ ಮಿಕ್ಸ್ ಮಾಡಿಬಿಟ್ಟು ಮಾಡಿದ್ರೆ ಮಧ್ಯಾಹ್ನ ಸ್ವಲ್ಪ ಸಾಫ್ಟಾಗಿರುತ್ತಲ್ಲ, ಹಾಗಾಗಿ ಗೋಧಿ ಹಿಟ್ಟು ಕಲಿಸ್ತಾ ಇದ್ದೆ. ಕಲಿಸ್ಬಿಟ್ಟು ಎತ್ತಿ ಇಟ್ಬಿಡೋಣ, ಆಮೇಲೆ ಬೇಕಾದರೆ ಮಾಡ್ಕೊಂಡು ಕೊಡೋಣ, ಯಾರು ಹೋಗ್ತಾ ಇರ್ತಾರಲ್ಲ ಅವಾಗ ಮಾಡ್ಕೊಡೋಣ ಅಂತ ಅಂದ್ಬಿಟ್ಟು ಹಿಟ್ಟು ಕಲಿಸ್ಬಿಟ್ಟು ಎತ್ತಿಟ್ಟೆ. ಅಷ್ಟರಲ್ಲಿ ನೀರು ಆರಿತು. ಇವತ್ತಿನ ದಿನ ನಾನು ಬಿಸಿನೀರು ಕುಡಿದು ಸ್ಟಾರ್ಟ್ ಮಾಡೋಣ ಅಂತ ಹೇಳಿ ನೀರೆಲ್ಲ ಕುಡಿದೈತಿ. ಹೇಗೂ ನೀರು ಜಾಸ್ತಿ ಕಾದೈತಲ್ಲ, ಮಶ್ರೂಮ್ ತೊಳೆಯೋದಕ್ಕೂ ಸ್ವಲ್ಪ ಬಿಸಿನೀರು ಹಾಕಿದೆ. ಇದು ಅರ್ಶಿನ ಮತ್ತು ಉಪ್ಪು ಬಿಸಿನೀರು ಹಾಕಿ ಒಂದು ಐದು ನಿಮಿಷ ನೆನೆಸಿಡ್ಬೇಕಲ್ಲ, ಅದು ತುಂಬಾ ಗಲೀಜು ಇರುತ್ತಲ್ಲ ಈ ಅಣಬೆ ಅಂತೂ ನಾವು ಎಷ್ಟೇ ಕ್ಲೀನ್ ಮಾಡಿದ್ರೂ ಅಷ್ಟೇ ಅದು ಕಪ್ಪು ಕಪ್ಪು ಕಲೆ ಥರ ಬರ್ತಾನೆ ಇರುತ್ತೆ. ಅದಕ್ಕೆ ಸ್ವಲ್ಪ ಮೈದಾ ಹಿಟ್ಟು ಹಾಕ್ಬಿಟ್ಟು ತೊಳೆದ್ರೆ ಆ ಕಪ್ಪು ಕಲೆ ಎಲ್ಲ ಹೊರ್ಟೋಗುತ್ತೆ. ಹಾಗಾಗಿ ಅದಕ್ಕೆ ಮುಂಚೆ ನಾನು ಅಷ್ಟು ತಣ್ಣೀರಲ್ಲಿ ಎರಡು ಸತಿ ವಾಶ್ ಮಾಡಿದ್ದೆ. ಅದಾದಮೇಲೆ ಬಿಸಿನೀರಲ್ಲಿ ಒಂದು ಹತ್ತು ನಿಮಿಷ ನೆನೆಸಿಟ್ಟಿದ್ದೆ. ಉಪ್ಪು ಅರಿಶಿನ ಬಿಸಿನೀರಲ್ಲಿ ತೊಳೆದಿದ್ದು ಆದಮೇಲೆ ಮತ್ತೊಂದು ಸಾರಿ ತಣ್ಣೀರಲ್ಲಿ ತೊಳೆದು ಅದನ್ನೆಲ್ಲ ಕ್ಲೀನಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೆ. ನಾನು ಜಾಸ್ತಿ ಸಣ್ಣ ಸಣ್ಣ ಅಕ್ಕಿ ಕಟ್ ಮಾಡ್ಕೊಂಡಿಲ್ಲ, ಅದು ಅಡ್ಡ ಅಡ್ಡ ಆ ಥರ ಒಂದು ಮಶ್ರೂಮಲ್ಲಿ ಮೂರು ಪೀಸ್ ಮಾಡ್ಕೊಂಡಿದ್ದೆ. ಅದು ಗ್ರೇವಿಗೂ ಚೆನ್ನಾಗಿರುತ್ತೆ ಅಂತ ಹೇಳಿ ಕಟ್ ಮಾಡಿ ಇವಾಗ ಒಂದು ಪ್ಯಾನ್ಗೆ ಎಣ್ಣೆ, ಎಣ್ಣೆ ಕಾದ ನಂತರ ಇವಾಗ ಕಟ್ ಮಾಡ್ಕೊಂಡಿದ್ನಲ್ಲ ಮಶ್ರೂಮು, ಅದನ್ನು ಒಂದು ಐದರಿಂದ ಹತ್ತು ನಿಮಿಷ ಎಣ್ಣೆನಲ್ಲಿ ಫ್ರೈ ಮಾಡ್ಕೊಳ್ತೀನಿ. ನಾವು ಮಶ್ರೂಮ್ ಎಷ್ಟೇ ಇದ್ರಾಗಿ ಗಟ್ಟಿ ಬೇಕು ಅಂತಂದರೂ ಅದು ನೀರು ಬಿಟ್ಕೊಂಡೇ ಬಿಟ್ಕೊಳ್ಳುತ್ತಲ್ಲ, ಹಾಗಾಗಿ ಗ್ರೇವಿನೂ ಅಷ್ಟು ಚೆನ್ನಾಗಿರಲ್ಲ. ಈ ಮಶ್ರೂಮಲ್ಲಿ ನೀರೆಲ್ಲ ಬಿಟ್ಕೊಂಡ್ರೆ ಅದು ಗ್ರೇವಿನೂ ಒಂದು ಸ್ವಲ್ಪ ತೆಳು ಆಗುತ್ತಲ್ಲ, ಟೇಸ್ಟು ಅಷ್ಟು ಚೆನ್ನಾಗಿರಲ್ಲ. ಈ ಥರ ಹುರಿದ್ಬಿಟ್ಟು ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ ಗ್ರೇವಿ. ಅದಕ್ಕೋಸ್ಕರ ನಾನು ಒಂದು ಐದರಿಂದ ಹತ್ತು ನಿಮಿಷನೇ ಎಣ್ಣೆಯಲ್ಲಿ ಫ್ರೈ ಮಾಡಿಕೊಂಡೆ. ಇವಾಗ ಕ್ಯಾಪ್ಸಿಕಮ್ ಒಂದು ಹತ್ತು ನಿಮಿಷ ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಂಡಿದ್ದಾದಮೇಲೆ ಸ್ವಲ್ಪ ದೊಡ್ಡ ದೊಡ್ಡದಾಗೇನೆ ಕ್ಯಾಪ್ಸಿಕಮ್ ಕಟ್ ಮಾಡಾಕ್ತಾಯಿದ್ದೀನಿ. ಇವಾಗ ಕ್ಯಾಪ್ಸಿಕಮ್ ಒಂದು ಕ್ಯಾಪ್ಸಿಕಮ್ ಹಾಕಿದ್ದೀನಿ ನಾನು. ಕ್ಯಾಪ್ಸಿಕಮ್ ಹಾಕಿ ಅದು ಚೆನ್ನಾಗಿ ಸ್ವಲ್ಪ ಬ್ರೌನ್ ಕಲರ್ ಥರ ರೋಸ್ಟ್ ಆಗಬೇಕು. ಅದಾದಮೇಲೆ ಈರುಳ್ಳಿ ಈರುಳ್ಳಿನೂ ಸ್ವಲ್ಪ ದೊಡ್ಡ ದೊಡ್ಡದಾಗಿ ಒಂದೊಂದೇ ಪೀಸ್ ತೊಗೊಂಡು ಒಂದೊಂದೇ ಸ್ಲೈಸ್ ಥರ ಅದನ್ನು ಕಟ್ ಮಾಡಿ ಇವಾಗ ಅದನ್ನು ಸೇರಿಸಿ ಅದನ್ನು ಒಂದು ಐದು ನಿಮಿಷ ಎಣ್ಣೆಯಲ್ಲಿ ಎಲ್ಲ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಇವಾಗ ಅದನ್ನು ಎತ್ತಿ ಪಕ್ಕಕ್ಕಿಟ್ಟು ಇವಾಗ ಅದೇ ಪ್ಯಾನ್ಗೆ ಮತ್ತು ಎಣ್ಣೆ, ಬೆಳ್ಳುಳ್ಳಿ, ಇವಾಗ ಇದು ಮಸಾಲೆ ರೆಡಿ ಮಾಡ್ಕೊಳ್ತಾ ಇರೋದು. ಶುಂಠಿ, ಎಣ್ಣೆ ಕಾದ ನಂತರ ಬೆಳ್ಳುಳ್ಳಿ, ಶುಂಠಿ, ಸ್ವಲ್ಪ ಈರುಳ್ಳಿ, ಒಂದು ಈರುಳ್ಳಿ ಗ್ರೇವಿ ಬೇಕಲ್ಲ, ಗ್ರೇವಿ ಇದಂತೂ ತುಂಬಾ ಚೆನ್ನಾಗಿರುತ್ತೆ. ಒಂದು ಈರುಳ್ಳಿ ಮಸಾಲೆಗೆ ಒಂದು ಈರುಳ್ಳಿ, ಸ್ವಲ್ಪ ಸೋಂಪು, ಒಂದು ಸ್ಪೂನ್ ಆಗಷ್ಟು ಸೋಂಪು, ಒಂದು ಅರ್ಧ ಸ್ಪೂನ್ ಆಗಷ್ಟು ಕಾಳುಮೆಣಸು, ಒಂದು ಅರ್ಧ ಸ್ಪೂನ್ ಆಗಷ್ಟು ಜೀರಿಗೆ, ಇದಿಷ್ಟನ್ನು ಹಾಕಿ ಚೆನ್ನಾಗಿ ರೋಸ್ಟ್ ಮಾಡ್ಕೋಬೇಕು. ಅದಾದ ನಂತರ ಒಂದರಿಂದ ಎರಡು ಟೊಮೊಟೊ, ಜಾಸ್ತಿ ಹುಳಿ ಆಗುತ್ತಲ್ಲ ಹಾಗಾಗಿ ಚಿಕ್ಕ ಟೊಮೊಟೊ ಆದರೆ ಎರಡು ಹಾಕೊಳ್ಳಿ, ದಪ್ಪ ಟೊಮೊಟೊ ಆದರೆ ಒಂದೇ ಟೊಮೊಟೊ ಸಾಕು. ಇವಾಗ ಖಾರಕ್ಕೆ ತಕ್ಕಂಗೆ ಒಂದೆರಡರಿಂದ ಮೂರು ಮೆಣಸಿನ್ಕಾಯಿ, ಒಂದು ಮೂರು ಬ್ಯಾಡಗಿ ಮೆಣಸಿನ್ಕಾಯಿ, ಗುಂಟೂರು ಮೆಣಸಿನ್ಕಾಯಿ ಒಂದು ಮೂರು, ಬ್ಯಾಡಗಿ ಮೆಣಸಿನ್ಕಾಯಿ ಒಂದು ಮೂರು. ಇವಾಗ ಅಷ್ಟನ್ನು ಸೇರಿಸಿ ಚೆನ್ನಾಗಿ ಎಣ್ಣೆಯಲ್ಲಿ ಫ್ರೈ ಮಾಡಬೇಕು. ಕೊನೆಯಲ್ಲಿ ಗೋಡಂಬಿ ಒಂದು ಐದರಿಂದ ಆರು ಗೋಡಂಬಿ ಹಾಕೋಬೇಕು. ಉಂಡೆ ಗೋಡಂಬಿ ಆದರೆ ಒಂದು ಐದು ಹಾಕೊಳ್ಳಿ, ಅದು ಪೀಸ್ ಪೀಸ್ ಥರ ಆಗಿರುತ್ತಲ್ಲ ಅದಾದರೆ ಒಂದು ಹತ್ತು ಗೋಡಂಬಿ ಹಾಕಿ ಅದನ್ನು ಸ್ವಲ್ಪ ಆರೋದಕ್ಕಿಟ್ಟು ಇವಾಗ ಒಂದು ಬಾಣಲೆಗೆ ಎಣ್ಣೆ, ಎಣ್ಣೆ ಕಾದ ನಂತರ ಈರುಳ್ಳಿ ಈರುಳ್ಳಿ ಬ್ರೌನ್ ಕಲರ್ ಬರೋ ತನಕ ಎಣ್ಣೆಯಲ್ಲಿ ಫ್ರೈ ಮಾಡ್ಕೋಬೇಕು. ಇವಾಗ ನಾವು ರುಬ್ಕೊಂಡಿರ್ತೀವಲ್ಲ ಮಸಾಲೆ, ಆ ಮಸಾಲೆನ ಸೇರಿಸಿ ಎಣ್ಣೆಯಲ್ಲಿ ಒಂದು ಐದು ನಿಮಿಷ ಫ್ರೈ ಮಾಡ್ಕೊಳ್ಳೋಣ. ಗ್ರೇವಿ ಅಂತೂ ತುಂಬಾ ಚೆನ್ನಾಗಿರುತ್ತೆ. ಈ ರೆಸ್ಟೋರೆಂಟಲ್ಲಿ ನಾವು ಪೂರಿಗೆ ಮತ್ತು ನಾನು ರೋಟಿಗೆಲ್ಲ ನಾವು ತಗೊಳ್ತೀವಲ್ಲ ಗ್ರೇವಿ, ಸೇಮ್ ಹಾಗೆ ಇರುತ್ತೆ. ಸ್ವಲ್ಪ ಎಣ್ಣೆ ಜಾಸ್ತಿ ಹಾಕಬೇಕು, ಟೇಸ್ಟ್ ಬೇಕು ಅಂದರೆ ಸ್ವಲ್ಪ ಬೆಣ್ಣೆನೂ ಹಾಕೋಬೋದು, ಇಲ್ಲಾಂದರೆ ತುಪ್ಪ ಆದರೂ ಸೇರಿಸ್ಬೋದು. ಟೇಸ್ಟ್ ಮಾತ್ರ ತುಂಬಾ ಚೆನ್ನಾಗಿರುತ್ತೆ. ಇವಾಗ ನಮಗೆ ಎಷ್ಟು ಬೇಕೋ ಅಷ್ಟು ಗ್ರೇವಿ, ಅಂದರೆ ಜಾಸ್ತಿ ತೆಳು ಮಾಡ್ಕೋಬೇಡಿ, ಅಷ್ಟು ಚೆನ್ನಾಗಿರಲ್ಲ, ಸ್ವಲ್ಪ ಗಟ್ಟಿಯಾಗೇ ಇರಬೇಕು ಗ್ರೇವಿ. ಎಷ್ಟು ಬೇಕೋ ಅಷ್ಟು ನೋಡ್ಕೊಂಡು ಆ ಮಸಾಲೆನೇ ನಾವು ತುಳಿದಿರ್ತೀವಲ್ಲ ಅದೇ ನೀರನ್ನ ಸೇರಿಸಿ, ಎಕ್ಸ್ಟ್ರಾ ನೀರೇನು ಬೇಡ. ಇವಾಗ ರುಚಿಗೆ ತಕ್ಕಷ್ಟು ಉಪ್ಪು ಉಪ್ಪೆಲ್ಲ ಹಾಕಿದಾದಮೇಲೆ ಒಂದು ಕುದಿ ಬರೋ ತನಕ ಬಿಡಬೇಕು. ಅದು ಚೆನ್ನಾಗಿ ಕುದಿ ಬಂದಿದ್ದಾದಮೇಲೆ ನಾವು ಈ ಮಶ್ರೂಮ್ನೆಲ್ಲ ಫಸ್ಟೇ ಎಣ್ಣೆನಲ್ಲಿ ಫ್ರೈ ಮಾಡಿ ಇಟ್ಕೊಂಡಿರ್ತೀವಲ್ಲ, ಈರುಳ್ಳಿ, ಮಶ್ರೂಮು ಮತ್ತು ಕ್ಯಾಪ್ಸಿಕಮ್ಮು, ಅದನ್ನು ಸೇರಿಸಿ ಇವಾಗ ಎಲ್ಲ ಮಿಕ್ಸ್ ಮಾಡಬೇಕು. ಚೆನ್ನಾಗೆಲ್ಲ ಮಿಕ್ಸ್ ಮಾಡಿದೆಲ್ಲ ಆದಮೇಲೆ ಕೊನೆಯಲ್ಲಿ ಒಂದು ಎರಡು ಹಸಿಮೆಣ್ಸಿನ್ಕಾಯಿ, ಒಂದೆರಡು ಹಸಿಮೆಣ್ಸಿನ್ಕಾಯಿನ ಸಣ್ಣ ಕಟ್ ಮಾಡಿ ಹಾಕೋಬೇಕು. ಅದೇ ನಾವು ಖಾರಕ್ಕೂ ಫಸ್ಟು ಎರಡರಿಂದ ಮೂರು ಒಣಮೆಣ್ಸಿನ್ಕಾಯಿ ಹಾಕಿರ್ತೀವಲ್ಲ, ಹಾಗಾಗಿ ಇವಾಗ ಒಂದೆರಡು ಮೆಣಸಿನ್ಕಾಯಿ ಹಾಕ್ಕೊಂಡ್ರೆ ಹಸಿಮೆಣ್ಸಿನ್ಕಾಯಿ ಸಾಕು. ಕೊನೆಯಲ್ಲಿ ಸ್ವಲ್ಪ ಗರಂ ಮಸಾಲೆ ಟೇಸ್ಟ್ಗೆ ಕೊನೆಯಲ್ಲಿ ಸ್ವಲ್ಪ ಗರಂ ಮಸಾಲೆ ಹಾಕಿ ಒಂದು ಮಿಕ್ಸ್ ಕೊಟ್ಟರೆ ಈ ಮಶ್ರೂಮ್ ಗ್ರೇವಿ ಅಂತೂ ಸೂಪರಾಗಿರುತ್ತೆ. ನೋಡ್ತಾ ಇದ್ರೇ ತಿನ್ನಬೇಕು ಅಂತ ಅನಿಸುತ್ತೆ, ಅಷ್ಟು ಚೆನ್ನಾಗಿರುತ್ತೆ. ಅದು ಚಪಾತಿ ಜೊತೆಗಂತೂ, ನಾನು ಚಪಾತಿ ಮಾಡಿದ್ನಲ್ಲ, ಚಪಾತಿಗಂತೂ ತುಂಬಾ ಚೆನ್ನಾಗಿತ್ತು. ನಾನು ಟಿಫನ್ಗೆಲ್ಲ ರೆಡಿ ಮಾಡಿ ಮಕ್ಳಿಗೆ ಬಾಕ್ಸ್ ಎಲ್ಲ ರೆಡಿ ಮಾಡೋ ಅಷ್ಟರಲ್ಲಿ ಅದಕ್ಕೆ ನಮ್ಮ ಮನೆಯೆಲ್ಲ ಕ್ಲೀನ್ ಮಾಡ್ಕೊಂಡಿರ್ತಾರಲ್ಲ, ಬೇಗನೆ ಪೂಜೆ ಮಾಡ್ಬೋದು. ಆಮೇಲೆ ಬೇಕಾದ್ರೆ ಬಿಸಿ ಬಿಸಿ ಎಲ್ಲರಿಗೂ ಟಿಫನ್ಗೆ ಮತ್ತು ಚಪಾತಿ ಮಾಡ್ಕೊಂಡು ಕೊಡ್ಬೋದು ಅಂತ ಹೇಳಿ ನಾನು ಟಿಫ್ ಅಡುಗೆ ಮನೆ ಕೆಲಸ ಎಲ್ಲ ಮುಗಿಸ್ದೆ. ಅಷ್ಟರಲ್ಲಿ ನಮ್ಮ ಅಕ್ಕ ಫೋನ್ ಮಾಡಿದ್ರು, ಈಚಲಣ್ಣಿದೆ ಬರ್ ಬಾ ತೊಗೊಂಡು ಹೋಗಿವೆ ಅಂತ ಹೇಳಿ. ಇನ್ನು ಮಕ್ಕಳು ಹೋದ್ಮೇಲೆ ಆಗೋದಿಲ್ವಲ್ಲ ಬರೋದಕ್ಕೆ ಅಂತ ಹೇಳಿ ನಾನು ಬಾನು ಹೊರಟ್ವಿ, ಹೋಗಿ ಇಸ್ಕೊಂಬಂದ್ಬಿಡೋಣ ಅಂತ ಹೇಳಿ. ಅಂದರೆ ಈ ಹಣ್ಣು ನಾವು ಸ್ಕೂಲ್ಗೆ ಹೋಗೋ ಟೈಮಲ್ಲಿ ನಾವು ತಿಂತಾ ಇದ್ದಿದ್ದು ಈ ಹಣ್ಣನ್ನ, ಇವಾಗ ತುಂಬ ವರ್ಷಗಳಾಗಿತ್ತು ಈಚಲಣ್ಣು ತಿಂದು. ಅದಕ್ಕೆ ನಿಮ್ಮ ಅಣ್ಣ ತೊಗೊಬಂದಿದ್ರು, ಬಾ ತ ಎತ್ಕೊಂಡು ಹೋಗಿವೆ ಅಂತ ಹೇಳಿ ಅವ್ರು ಫೋನ್ ಮಾಡಿದ್ರು. ಇನ್ನು ನಾನು ಮತ್ತೆ ಇನ್ನು ಮನೇಲಿ ಕೆಲಸ ಮಾಡ್ಕೊಂಡು ಕುತ್ಕೊಂಡ್ರೆ ಆಗಲ್ಲ, ಇರು ಒಂದು ಐದು ನಿಮಿಷ ಎಲ್ಲ ಹೋಗಿ ಎತ್ಕೊಬಂದ್ಬಿಡೋಣ ಅಂತ ಹೇಳಿ ಬಾನು ಹಿಂಗೆ ಕೇಳಿದೆ. ಬಾನು ಹೋಗ್ಬಿಟ್ಟು ಬಂದುಬಿಡೋಣ ಬಾ ಅಂತ ಬಾನು ಹೇಳ್ತು. ಹಾಗಾಗಿ ನಾವು ಇಲ್ಲಿ ಬಂದ್ವಿ ನಮ್ಮ ಅಕ್ಕರ ಮನೆಗೆ. ಇಲ್ಲಿ ಬಂದು ಈಚಲಣ್ಣು ನೋಡಿದ್ರೆ ಎಷ್ಟು ಚೆನ್ನಾಗಿತ್ತು ಅದು ಗೊನೆ. ಕೆಲವೊಂದೊಂದು ಹಣ್ಣಾಗಿ ಉದ್ರಿತ್ತು, ಅದು ಹಣ್ಣಾದ್ರೆ ಮಾತ್ರ ಆದಾಗ ಅದೇ ಉದುರೋಗುತ್ತಲ್ಲ, ತುಂಬ ಚೆನ್ನಾಗಿತ್ತು. ಅದರಲ್ಲಿ ನಾನು ಅರ್ಧ ನಾನು ತೊಗೊಬಂದೆ, ಇನ್ನು ಅರ್ಧ ನೀನೇ ಮಡ್ಕೊ ಅಂತ ಹೇಳಿದೆ. ಇಲ್ಲೂ ನಮ್ಮ ಮನೇಲೂ ಮಕ್ಳು ಯಾರು ತಿಂತಾರೋ ತಿನ್ನಲ್ವೋ ಗೊತ್ತಿಲ್ಲ, ಮಕ್ಳುಗಳು ತಿಂದೇ ಇಲ್ಲ ಅನಿಸುತ್ತೆ. ಹಾಗಾಗಿ ನಮಗೆ ನಾನು ಅತ್ತಿಗೆ ಅಮ್ಮ ನಾವು ಯಾರಾದರೂ ತಿನ್ನೋಣ ಅಂತ ಅಂದ್ಬಿಟ್ಟು ತೊಗೊಬ ಇಸ್ಕೊಬರೋಣ ಅಂತ ಅಂದ್ಬಿಟ್ಟು ಹೋಗಿದ್ದು. ಆಮೇಲೆ ಇಲ್ಲಿ ಬಂದು ನೋಡಿದ್ರೆ ಅವ್ರು ನಮ್ಮ ಅಕ್ಕ ಕಾಫಿ ಮಾಡ್ತೀನಿ, ಟೀ ಮಾಡ್ತೀನಿ, ನೀರು ಅಂತಲೇ ಹೇಳ್ತಾಯಿದ್ರು. ನಾನು ಇಲ್ಲ ಬೇಡ, ಅಡುಗೆ ಚಪಾತಿ ಮಾಡಿ ಇಟ್ಬಿಟ್ಟು ಬಂದಿದ್ದೀನಿ, ಹಾಗಾಗಿ ಏನು ಬೇಡ ಬಿಡು, ಮನೇಲೆ ಹೋಗಿ ಟಿಫನ್ ಮಾಡ್ತೀನಿ, ಕಾಫಿ ಆದರೂ ಕುಡ್ಕೊಂಡು ಹೋಗಿದ್ದೀನಿ. ನಾನು ಅಲ್ಲಿ ನಾನು ಐದು ಹತ್ತು ನಿಮಿಷ ಕುತ್ಕೊಂಡ್ರೆ ಕಾಫಿ ಮಾಡೋ ತನಕ ಕುತ್ಕೊಂಡ್ರೆ ಇನ್ನು ಮನೆಗೆ ಬಂದು ಪೂಜೆ ಎಲ್ಲ ಮಾಡೋದಕ್ಕೆ ಲೇಟಾಗಿ ಹೋಗುತ್ತಲ್ಲ, ಹಾಗಾಗಿ ಬೇಡ ಹೋಗ್ತೀನಿ ಅಂತ ನಾನಂದೆ. ನಾ ಆ ಮಾವಿನ ಹಣ್ಣಿತ್ತು ಅಂತ ಹೇಳಿಬಿಟ್ಟು ಮಾವಿನ ಹಣ್ಣು ತೊಗೊಬಂದು ಕೊಟ್ಟರು. ಮತ್ತು ನಾನಿನ್ನು ಅಮಾವಾಸ್ಯೆ ಬೇರೆ ಇತ್ತಲ್ಲ, ದೇವ್ರ ಮನೆ ಎಲ್ಲ ಕ್ಲೀನ್ ಮಾಡಬೇಕು ಅಂತ ಹೇಳಿ ಅದಕ್ಕೆ ನಾನು ಫಸ್ಟೇ ಮಾತಾಡ್ಕೊಂಡಿದ್ವಿ, ಇನ್ನು ಅಮಾವಾಸ್ಯೆಗೆ ದೇವ್ರ ಮನೆ ಎಲ್ಲ ಕ್ಲೀನ್ ಮಾಡಿ ಪೂಜೆ ಎಲ್ಲ ಮಾಡೋದಕ್ಕೂ ಟೈಮ್ ಆಗೋಗುತ್ತೆ, ಹನ್ನೆರಡು ಗಂಟೆ ಆಗೋಗುತ್ತೆ. ಹೇಗೋ ಒಂಬತ್ತು ಗಂಟೆಗಲ್ವ ರಾಹುಕಾಲ ಮುಗಿಯೋದು, ಇವಾಗ ನಾನು ಕಳಶನೂ ತೆಗಿಯೋದಕ್ಕಾಗಲ್ಲ, ಅಷ್ಟರಲ್ಲಿ ಹೋಗ್ಬಿಡೋಣ ಅಂತ ಅಂದ್ಬಿಟ್ಟು ಬಂದಿದ್ದು ನಾನು. ಅದಕ್ಕೆ ಹೇಳ್ಬಿಟ್ಟೆ ಬಂದಿದ್ದೆ, ನೀವು ಸ್ನಾನ ಎಲ್ಲ ಮಾಡ್ಕೊಂಡಿರ್ರಿ, ನಾನು ಅಷ್ಟರಲ್ಲಿ ಬರ್ತೀನಿ ಇಸ್ಕೊಂಡು ಅಂತ ಹೇಳಿ. ಇಲ್ಲಿ ಬಂದರೆ ನಮ್ಮಕ್ಕ ಕಾಫಿ ಮಾಡ್ತೀನಿ, ಟಿಫನ್ ಮಾಡಿವಿ ಅಂತ ಏನೇನೋ ಹೇಳ್ತಾನೆ ಇದ್ದರು. ನಾನು ಏನೂ ಬೇಡ ಸುಮ್ಮನೆ ಇರೋ, ಸದ್ಯ ಇವಾಗ ನಾನು ಹೋಗ್ತೀನಿ, ನೆಕ್ಸ್ಟ್ ಟೈಮ್ ಬರ್ತೀನಿ ಅಂತ ಹೇಳ್ಬಿಟ್ಟು ಇಲ್ಲಿ ಹೇಳಿ ಈಸ್ಲಣ್ಣೆಲ್ಲ ಈಸ್ಕೊಂಡು ಆಮೇಲೆ ಮನೆಗೆ ಬಂದೆ. ಮನೆಗೆ ಬರೋ ಅಷ್ಟ್ರಲ್ಲಿ ನೋಡಿದ್ರೆ ದಾ ಹೊರಗಡೆ ಗೇಟಿಂದ ಹೊರಗಡೆ ಇವನು ಸಿದ್ದು ಸಿಕ್ತಾ, ಇವನು ನಮ್ಮ ಮನೆಗೆ ಹೋಗ್ಬಿಟ್ಟೆ ಬರ್ತಾ ಇದ್ದಾನೆ. ನಾನು ಅದನ್ನೇ ಅವ್ನಿಗೆ ಹೇಳ್ತಾ ಇದ್ದೆ, ನಾನು ನೋಡಿದ್ರೆ ನಿಮ್ಮ ಮನೆ ಹತ್ರದಲ್ಲಿ ಬಂದೆ, ನೀನು ನಮ್ಮ ಮನೇಲಿ ಬಂದಿದ್ಯೇನೋ ಅಂತ. ಇವ್ನು ಬಿಸ್ಕೆಟ್ ಏನೂ ಇಲ್ಲ ಅಂತ ಅಂದ್ಬಿಟ್ಟು ಬ್ರೌನ್ ಬ್ರೆಡ್ ಕೊಟ್ಟೈತೆ ಅತ್ತಿಗೆ, ಬಿಸ್ಕೆಟ್ ಇಲ್ಲ ಅಂದ್ರೆ ಇವ್ನಿಗೆ ಏನು ಕೊಟ್ಟಿಲ್ಲ ಅಂತ ಅಂದರೂ ತಿಂದಿಲ್ಲ ಅಂದರೆ ಇವ್ನು ಹೋಗೋದೇ ಇಲ್ಲ. ಹಾಗಾಗಿ ಕೆಲವೊಂದೊಂದು ಸಾರಿ ಇವ್ನು ಬರ್ತಾ ಇದ್ದಾನೆ ಅಂತಂದರೆ ನಾನು ಗೇಟ್ ಕ್ಲೋಸ್ ಮಾಡಿಬಿಡ್ತಾ ಇದ್ದೆ. ಇವಾಗ ನೋಡಿದ್ರೆ ಹೊರ್ಟ್ಬಿಟ್ಟಿದ್ದಾನೆ ಒಳಗಡೆ. ಅದಕ್ಕೆ ಏನು ಮಾಡಿದ್ದಾರೆ, ಬ್ರೌನ್ ಬ್ರೆಡ್ ಕೊಟ್ಟಿದ್ದಾರೆ. ಬಾನು ಅವ್ನಿಗೆ ಅದನ್ನೇ ತಿನ್ನಿಸ್ತಾ ಇದ್ರು. ಬಾನುಗೆ ಸ್ವಲ್ಪ ಭಯ ಇತ್ತು, ತಿನ್ಸೋಕೆ ಹೋದಾಗ ಏನಾದರೂ ಕಚ್ಚಿದ್ರೆ ಅನ್ನೋ ಭಯ ಇತ್ತು. ಆಮೇಲೆ ಅಲ್ಲಿಂದ ಬಂದಿದ್ದಾದ್ಮೇಲೆ ಅದಕ್ಕೆ ಅದು ಹೇಳಿದ್ರು, ಇಷ್ಟು ಲೇಟಾಗಿ ಬರ್ ಬಂದ್ರ ಏನು ಮಾಡ್ತಾ ಇದ್ರಾ ಅಂತಲೇ ಅದಕ್ಕೆ ಕೇಳ್ತಾಯಿದ್ರು. ಇವನು ಸಿದ್ದು ಜೊತೆ ಮಾತಾಡ್ತಾ ಇದ್ದು ಅಂತ ಹೇಳಿದ್ವಿ. ಅವಾಗೇ ಬಂದ್ವಿ, ಆದರೆ ಸಿದ್ದು ಜೊತೆ ಮಾತಾಡ್ತಾ ಇದ್ವಿ ಅಂತ ಹೇಳಿದ್ವಿ. ಬಂದು ಅಷ್ಟರಲ್ಲಿ ಪೂಜೆ ಸಾಮಾನೆಲ್ಲ ತೆಗಿಯೋದಕ್ಕೆ ಅದಕ್ಕೆ ಎತ್ತಿಟ್ಟಿದ್ರು.
ನಾನು ಬಂದು ದೇ ಪೂಜೆ ಸಾಮಾನೆಲ್ಲ ಎತ್ತಿಟ್ಟು ನನ್ನ ದೇವ್ರ ಮನೆಯೆಲ್ಲ ನಾನು ಕ್ಲೀನ್ ಮಾಡ್ಕೊಳ್ತೀನಿ. ಹೊರ್ಗ ಹೊರ್ಗಡೆಯಿಂದ ಎಲ್ಲ ನೀ ಅರಿಶಿನ ಕುಂಕುಮ ಇಟ್ಕೊಂಬಾ ಅಂತ ಹೇಳಿದೆ. ಅಷ್ಟರಲ್ಲಿ ಪೂಜೆ ಸಾಮಾನು ಉಜ್ಕೊಟ್ರು. ನಾನು ಇಲ್ಲಿ ಬಂದು ದೇವ್ರ ಮನೇಲೆಲ್ಲ ಕ್ಲೀನ್ ಮಾಡಿ ಅರಿಶಿನ ಕುಂಕುಮ ಎಲ್ಲ ಇಡಬೇಕು ಅಂತ ನೋಡಿದ್ರೆ ಮಂಜುನಾಥ, ಈ ಮಂಜುನಾಥನ ಕೊಟ್ಟಿರೋದು ಧರ್ಮಸ್ಥಳದಲ್ಲಿ ಅನ್ನದಾನಕ್ಕೆ ಅಂತ ಬರ್ಸ್ತೀರಲ್ಲ, ಅವಾಗ ಆ ಟೈಮಲ್ಲಿ ಕೊಟ್ಟಿದ್ದಿದ್ದು ಮಂಜುನಾಥ ಸ್ವಾಮಿದು ಈ ಫೋಟೋ. ಮತ್ತು ಗಣಪತಿ, ಒಂದು ಪುಟ್ಟ ಗಣಪತಿ ಬೆಳ್ಳಿದು, ಇದೂ ಅಷ್ಟೇನೆ. ಅವರೇನೇನೆ ನಾವು ಧರ್ಮಸ್ಥಳದಲ್ಲಿ ಅನ್ನದಾನ ಬರ್ಸಿದಾಗೇ ಅವು ಈಗ ಪುಟ್ಟ ಗಣಪತಿನೂ ಕೊಟ್ಟಿದ್ದಿದ್ದು. ಮತ್ತು ಇನ್ನೊಂದು ಮಂಜುನಾಥ ಸ್ವಾಮಿ ಫೋಟೋ ಇದೆ, ಅದು ಬಾಗಿಲಲ್ಲಿ ಹಾಕಿದ್ದೀರಿ. ಆ ಮಂಜುನಾಥ ಸ್ವಾಮಿ ಫೋಟೋ ಒಂದು ಸ್ವಲ್ಪ ದೊಡ್ಡದಿದೆ. ಆ ಫೋಟೋನ ಅದನ್ನು ಧರ್ಮಸ್ಥಳದಲ್ಲೇ ಕೊಟ್ಟಿದ್ದು. ಮತ್ತು ಒಂದು ಡಾಲರು ಚಿನ್ನದಿದೆ, ಆ ಡಾಲರ್ನೂ ಧರ್ಮಸ್ಥಳದಲ್ಲೇ ಕೊಟ್ಟಿದ್ದು. ಬಸವಣ್ಣ ನಾನು ರೀಸೆಂಟಾಗಿ ಬೆಳ್ಳಿದ ಬಸವಣ್ಣ ತೊಗೊಂಡಿದ್ದಿದ್ದು. ಮತ್ತು ಅದು ಫಸ್ಟು ಇದು ಬಸವಣ್ಣ ಐತಲ್ಲ, ಯಾಕೋ ಅದನ್ನು ಎತ್ತಿಡೋದಕ್ಕೆ ಮನಸ್ಸೇ ಬಂದಿಲ್ಲ. ನಾನು ಎರಡು ಬಸವಣ್ಣನೂ ದೇವ್ರ ಹತ್ರ ಇಟ್ಬಿಡೋಣ ಅಂದರೆ ಎರಡು ಗಣಪನೂ ಆಯಿತು. ಮಂಜುನಾಥ ಸ್ವಾಮಿ ಅಂತೂ ಮನೆ ತುಂಬ ಇದ್ದಾರೆ ಲೆಕ್ಕ ಇಲ್ದಂಗೆ. ಮತ್ತು ಇವಾಗ ಗಣಪತಿನೂ ಎರಡು ಗಣಪ ಪೂಜಿಸ್ತಾ ಇದ್ದೀರಿ. ದೇವ್ರ ಮನೆ ತುಂಬ ಬರೀ ಫೋಟೋಗಳೇ ಇದೆ. ಮತ್ತು ಇದು ನಾನು ಗ್ರೀನ್ ಕಲ್ಲರು ಬಳೆದು ಇದು ಬರುತ್ತಲ್ಲ, ಅದು ಬ್ಲಾಕು ಆಲ್ಮೋಸ್ಟ್ ಎಲ್ಲರ ಮನೇಲೂ ಬ್ಲಾಕೇ ಇರೋದು. ನಾನು ಗ್ರೀನ್ ಕಲರ್ ತೊಗೊಂಡಿದ್ದೆ. ಎಲ್ಲಿ ಅಂತಂದರೆ ಗೊರವನಹಳ್ಳಿಲಿ. ಗೊರವನಹಳ್ಳಿಗೆ ಹೋಗಿದ್ದಾಗ ನಾನು ಅದು ಗ್ರೀನ್ ಕಲರ್ ನೋಡಿದೆ. ಬ್ಲಾಕ್ ಎಲ್ಲ ಕಡೆಗೂ ಇರುತ್ತಲ್ಲ, ಬ್ಲೂ ಗ್ರೀನ್ ತೊಗೊಳ್ಳೋಣ ಅಂದ್ಬಿಟ್ಟು ನಾನು ಗ್ರೀನ್ ತೊಗೊಂಡಿಟ್ಟಿರೋದು. ಇದು ಸ್ಪೂನ್ ಬಂದು ಐಸ್ ಕ್ರೀಮಲ್ಲಿ ಫ್ರೀ ಬಂದಿದ್ದಿದ್ದು. ಅವಾಗ ಐಸ್ ಕ್ರೀಮ್ ತೊಗೊಂಡ್ರೆ ಒಂದೊಂದು ಸ್ಪೂನ್ ಬೆಳ್ಳಿ ಸ್ಪೂನ್ ಫ್ರೀ ಇರುತ್ತೆ ಅಂತ ಹೇಳಿದ್ರಲ್ಲ, ನಮ್ಗೆ ಗೊತ್ತಿರಲಿಲ್ಲ. ನಾವು ಹೀಗೆ ಐಸ್ ಕ್ರೀಮ್ ತೊಗೊಂಡಿದ್ದಾಗ ಅದರೊಳಗಡೆ ಈ ಬೆಳ್ಳಿ ಸ್ಪೂನ್ ಫ್ರೀ ಕೊಟ್ಟಿದ್ದಿದ್ದು. ನಾನು ಅಲ್ಲೆಲ್ಲ ಎತ್ತಿಡೋದು ಬೇಡ ಅಂದ್ಬಿಟ್ಟು ದೇವ್ರ ಮನೇಲಿ ಇಟ್ಟಿದ್ದೆ. ಮತ್ತು ಇದು ತುಳಸಿ ಕಟ್ಟೆ ಮತ್ತು ಬಾಗ್ಲತ್ರ ಹಚ್ಚೋ ದೀಪಗಳು. ಈ ದೀಪಗಳನ್ನ ಅಂದರೆ ಇದು ಕಣ್ ಈ ದೀಪಗಳು ಉಜ್ಜೋದಕ್ಕೆ ಆಗೋಲ್ಲ, ಫುಲ್ ಗಲೀಜಾಗಿಬಿಡುತ್ತೆ ಪಿತಾಂಬ್ರಿಲಿ ಉಜ್ಜೋಕೆ ಹೋದರೆ ನಾನು. ಅದಕ್ಕೆ ಅತ್ತಿಗೆಗೆ ಹೇಳ್ತಾ ಇದ್ದೆ, ಬೆಳ್ಳಿ ದೀ ದೀಪ ದೇವ್ರ ಮನೇಲಿ ಹಚ್ತೀವಲ್ಲ, ಹೊರ್ಗಡೆ ಎಲ್ಲ ಮಣ್ಣಿನ ದೀಪ ಹಚ್ಚೋಣ, ಇದನ್ನ ಎತ್ತಿಡೋಣ ಅಂತ. ಇನ್ನು ಮತ್ತೆ ಕೇಳಬೇಕಲ್ಲ, ಬೇಡ ಅದನ್ನೇ ಹಚ್ಚೋಣ ಅಂತ ಹೇಳ್ತಾಯಿದ್ರು. ಸರಿ ಅಂತಂದ್ಬಿಟ್ಟು ನಾನು ಸುಮ್ಮನೆ ನೋಡಿದೆ. ಕಳಶಕ್ಕೆ ಕಾಯಿ ಬೇರೆ ಇರಲಿಲ್ಲ. ನಾನು ಅಮಾವಾಸ್ಯೆ ಅಮಾವಾಸ್ಯೆ ಕಳಶಕ್ಕೆ ಕಾಯಿ ಎತ್ತುತ್ತಾ ಇದ್ದೆ. ಇಲ್ಲಾಂದರೆ ಪೌರ್ಣಮಿಗೆ ಏನಾದರೂ ನೀರಿಲ್ಲ ಅಂತಂದರೆ ಕಾಯಿಯಲ್ಲಿ ಪೌರ್ಣಮಿಗೆ ಚೇಂಜ್ ಮಾಡ್ತಾಯಿದ್ದೆ. ಆದರೆ ಇವಾಗ ತಗೊಬಂದೇ ಇಡಬೇಕು ಅಂತ ಹೇಳ್ಬಿಟ್ಟು ಅಣ್ಣಂಗೆ ಫೋನ್ ಮಾಡಿ ಹೇಳಿದೆ, ಕಳಶಕ್ಕೆ ತೆಂಗಿನಕಾಯಿ ತಂದು ಕೊಟ್ಬಿಡು ಅಂತ ಹೇಳಿ. ಇನ್ನು ಅಮಾವಾಸ್ಯೆ ಬೇರೆ ಅಲ್ಲ, ಅಮಾವಾಸ್ಯೆ ದಿವಸ ಬಾಗ್ಲಲ್ಲಿ ಸ್ವಸ್ತಿಕ್ ಚಿಹ್ನೆ, ಅದನ್ನು ಬಾಗಿಲ ಮೇಲೆ ಕ್ಲೀನಾಗೆಲ್ಲ ಒರೆಸ್ಬಿಟ್ಟು ನಾವು ಅರ್ಶಿಣದಲ್ಲಿ ಸ್ವಸ್ತಿಕ್ ಚಿಹ್ನೆ ಹಾಕಿ ಅದ್ರ ಮೇಲೆ ಅದಕ್ಕೆ ಅರ್ಶಿನ ಕುಂಕುಮ ಎಲ್ಲ ಇಟ್ಟು ಪೂಜೆ ಮಾಡಿದ್ರೆ ಮನೆಗೆ ಯಾವುದೇ ನೆಗೆಟಿವ್ ಆಗಲಿ ಮತ್ತು ಏನಾದರೂ ಕೈ ಬಾಯಿ ಎತ್ತಲ್ಲ ಅಂತಾರಲ್ಲ, ಅದೆಲ್ಲದಕ್ಕೂ ತುಂಬಾ ಒಳ್ಳೆಯದು. ನಮಗಂತೂ ಅನುಭವ ಆಗಿದೆ. ನಾವು ಆ ಥರ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದ್ಮೇಲಂತೂ ನಮ್ಗೆ ಒಳ್ಳೆಯದೇ ಆಗಿದೆ. ಆ ಥರ ಮಾಡೋದ್ರಿಂದ ಪೂಜೆ ಎಲ್ಲ ಮುಗಿಸಿದ್ರೆ ಏನೋ ಒಂಥರ ನೆಮ್ಮದಿ ಎಲ್ಲ. ದೇವ್ರ ಮನೆ ಕ್ಲೀನ್ ಮಾಡೋ ದಿವಸ ನಮ್ಗೆ ಸೋಮವಾರ ಅಂದ್ರೇ ಏನೋ ಒಂಥರ ಖುಷಿ. ಅದೆಲ್ಲ ಪೂಜೆ ಎಲ್ಲ ಮುಗಿಸಿದೆಲ್ಲ ಆದಮೇಲೆ ನಾನು ಸ್ವಲ್ಪ ಕೆಂಗೇರಿಗೆ ಹೋಗಬೇಕಾಗಿತ್ತು. ಕೆಂಗೇರಿಗೆ ಹೋಗ್ಬಿಟ್ಟು ಬರೋಣ ಅಂತ ಹೇಳಿ ಅಕ್ಕ ನಾನು ಹೊರಟ್ವಿ ಕೆಂಗೇರಿಗೆ. ಕೆಂಗೇರಿಗೆ ಹೋಗಿ ಅಲ್ಲಿ ನೋಡಿದ್ರೆ ಯಾವುದೋ ಶೂಟಿಂಗ್ ನಡೀತಾ ಇತ್ತು ಅನಿಸುತ್ತೆ. ನಾನು ಸ್ವಲ್ಪ ಹಾಗೆ ಅರಿಶಿನ ಕುಂಕುಮ, ನಂಗೆ ಮೆರೂನ್ ಕಲರ್ ಕುಂಕುಮ ಬೇಕಾಗಿತ್ತು. ಇದು ರೆಡ್ ಕಲರೆಲ್ಲ ಒಂಥರ ಕೈಗೆಲ್ಲ ಅದೇ ಕಲರ್ ಮೆತ್ಕೊಳ್ತಾ ಇತ್ತು. ಹಾಗಾಗಿ ನಂಗೆ ಮೆರೂನ್ ಕಲರ್ ಕುಂಕುಮ ಬೇಕಾಗಿತ್ತು. ಮತ್ತು ಕಾಯಿ, ತೆಂಗಿನಕಾಯಿ ಮತ್ತು ಬಾಳೆಹಣ್ಣೆಲ್ಲ ತೊಗೋಬೇಕು ಅಂತ ಅಂದ್ಬಿಟ್ಟು ಅಕ್ಕನನ್ನು ನಾನು ಪೂಜೆ ಸಾಮಾನೆಲ್ಲ ತೊಗೊಬೇಕು ಅಂತ ಹೇಳಿದ್ರು. ನಾವೆಲ್ಲ ಹೊರಗಡೆ ಹೋಗ್ತಾ ಇದ್ದೀರಿ. ಅದು ನಾನು ನೆಕ್ಸ್ಟ್ ವೀಡಿಯೋದು ನಾನು ಎಲ್ಲೋಗಿದೆ ಅಂತ ಹೇಳ್ತೀನಿ. ಪೂಜೆ ಸಾಮಾನೆಲ್ಲ ತೊಗೊಂಡಿದ್ದೆಲ್ಲ ಆದಮೇಲೆ ಮನೆಗೆ ಹೋಗೋಣ ಅಂತ ಅಂದ್ಬಿಟ್ಟು ಬಂದ್ವಿ. ಅಲ್ಲಿ ಯಾವುದೋ ಒಂದು ಶೂಟಿಂಗ್ ಬೇರೆ ನಡೀತಾ ಇತ್ತು, ನೋಡ್ತಾ ಇದ್ದೆ. ಯಾರು ಇದು ಶೂಟಿಂಗ್ ಮಾಡ್ತಾರೆ, ಯಾವುದೋ ತರಕಾರಿ ಅಂಗಡಿನಲ್ಲಿ ಏನೋ ಶೂಟ್ ಮಾಡ್ತಾಯಿದ್ರು. ಅಂದರೆ ಒಬ್ಬರು ಪರಿಚಯ ಇದ್ದವ್ರು ಯಾರೂ ಇರಲಿಲ್ಲ. ನಾನು ಅದೇ ಅಂಗಡಿಗೆ ತೆಂಗಿನಕಾಯಿ ತೊಗೊಳ್ಳೋಣ ಅಂತ ಹೋಗ್ತಾಯಿದ್ದೆ. ಆಮೇಲೆ ಅದು ನೋಡಿಬಿಟ್ಟು ಕ್ಯಾಮ್ರಾ ನೋಡಿಬಿಟ್ಟು ಇಲ್ಲಿ ಹೂವು ತೊಗೊಂಬಿಡೋಣ ಅಂತ ಅಂದ್ಬಿಟ್ಟು ನಾವು ಈ ಕಡೆ ಬಂದ್ವಿ ಹೂವು ತೊಗೊಳೋದಕ್ಕೆ. ಎಲ್ಲ ತೊಗೊಂಡು ನಾವು ಮನೆಗೆ ಬರೋಷ್ಟರಲ್ಲಿ ಮಧ್ಯಾಹ್ನ ಹಾಗೆ ಹೋಯಿತು. ಇಲ್ಲಿಗೆ ಇವತ್ತಿನ ಈ ವ್ಲಾಗ್ ಎಂಡ್ ಆಗುತ್ತಿದೆ. ಯಾರೆಲ್ಲ ಈ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾರೆ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು.